Hi hello everyone, welcome back to my channel. ಅದೇ ರೀತಿಯೇ ವಿಡಿಯೋ ಮಾಡ್ತಿದ್ದೀನಿ. ತುಂಬ ಬೇಜಾರಾಗಿದೆ. ಏನು ವಿಷಯ ಅಂತ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರ್ಬೋದು. ಸೊ ಇದು ನನ್ನ ಹೊಸ ಚಾನಲ್, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏನಪ್ಪ ವಿಷಯ ಅಂತ ಹೇಳಿದ್ರೆ, ನಂದು ಹಳೆ ಚಾನಲ್ಲು ಡಿಲೀಟ್ ಆಯಿತು. ಹೇಳೋದಕ್ಕೆ ತುಂಬ ಬೇಜಾರಾಗ್ತಾಯಿದೆ ನನಗೆ. ಸೊ ಇವತ್ತು ಇವತ್ತೇ ಡಿಲೀಟ್ ಆಗಿದ್ದು. ಸೊ ಇವತ್ತೇ ಹೊಸ ಚಾನಲ್ ಕ್ರಿಯೇಟ್ ಮಾಡಿ ವಿಡಿಯೋ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಬೇಕು, ಸುಮ್ಮನೆ ಕೂರಬಾರ್ದು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪ್ಲೀಸ್ ದಯವಿಟ್ಟು ಎಲ್ಲರೂ ಆ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡಿದ್ರಿ ಹಾಗೆ ಈ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನನಗೆ ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಎರಡೂವರೆ ವರ್ಷದ ಪರಿಶ್ರಮ, ಎರಡು ವರ್ಷ ಪ್ಲಸ್ ಮೂರು ತಿಂಗಳಾಗಿತ್ತು. ಎರಡು ವರ್ಷ ಮೂರು ತಿಂಗಳ ಪರಿಶ್ರಮ ಎಲ್ಲ ಒಟ್ಟಿಗೆ ಹಾಳಾಗೋಯಿತು. ಅದಕ್ಕೆ ತುಂಬ ಬೇಜಾರಾಗ್ತಾಯಿದೆ. ಒಂದಿನ ಎರಡು ದಿನದಲ್ಲಿ ಅದು ಬೆಳೆಸಿದ್ದಲ್ಲ ಚಾನಲ್ನ, ಸತತವಾಗಿ ಎರಡು ವರ್ಷ ಮೂರು ತಿಂಗಳು ಕಷ್ಟಪಟ್ಟು ಚಾನಲ್ನ ಮಾನಿಟೈಸ್ ಮಾಡ್ಕೊಂಡಿದ್ದೆ. ಆ ವಿಷಯನ ನಾನು ಸ್ವಲ್ಪ ದಿನದಲ್ಲಿ ನಾನು ತಿಳಿಸ್ಬೇಕಿತ್ತು. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದುಬಿಡಲಿ, ಆಮೇಲಿಂದ ಆ ವಿಷಯನ ಹೇಳೋಣ ಅಂತ ಸುಮ್ಮನಾದೆ. ಮಾನಿಟೈಸೇಷನ್ ಎಲ್ಲ ಆನ್ ಆಗಿ ರೆವಿನ್ಯೂ ಎಲ್ಲ ವರ್ಕ್ ಆಗ್ತಾಯಿತ್ತು, ಆ್ಯಡ್ ಆಗ್ತಾ ಹೋಗ್ತಾಯಿತ್ತು. ಹಾಗಿದ್ದಾಗಲೇ ನಾನು ಸ್ವಲ್ಪ ವಿಡಿಯೋ ಮಾಡೋದನ್ನು ಸ್ಟಾಪ್ ಮಾಡಿದೆ. ಅದಾದಮೇಲೆ ಹಾಗೆ ಗೂಗಲ್ ಆ್ಯಡ್ ಪಿನ್ಸ್ ಆ್ಯಡ್ಸೆನ್ಸ್ ಪಿನ್ಗೆ ನಾನು ಅಪ್ಲೈ ಮಾಡಬೇಕಿತ್ತು. ಸೊ ಅದಕ್ಕೆ ಮಿನಿಮಮ್ ಟೆನ್ ಡಾಲರ್ ಕಂಪ್ಲೀಟ್ ಆಗಬೇಕು ಅಂತ ರೂಲ್ಸ್ ಇತ್ತು. ಸೊ ಅದಾದಮೇಲೆ ನಾನು ಪಿನ್ನನ್ನು ಅಪ್ಲೈ ಮಾಡೋಣ ಅಂತ ಹೇಳಿಬಿಟ್ಟು ಅಪ್ಲೈ ಮಾಡ್ತಾಯಿದ್ದೆ. ಮಾಡ್ತಾಯಿರುವಂತಹ ಟೈಮಲ್ಲಿ ಅದಕ್ಕೆ ತುಂಬ ಪ್ರೊಸೀಜರ್ಸ್ ಇರುತ್ತೆ, ಏನೇನೋ ಮಾಡಬೇಕು, ಅದು ಯೂಟ್ಯೂಬಲ್ಲಿ ಇರೋರಿಗೆ ಗೊತ್ತಿರುತ್ತೆ. ಸೊ ಆ ಪ್ರೊಸೀಜರ್ಸ್ನೆಲ್ಲ ಫಾಲೋ ಮಾಡುವಾಗ ನಾನು ನನಗೆ ಗೊತ್ತಿಲ್ಲದೆ ಆಗಿರುವಂತಹ ಅತಾಚೌರ್ಯ ಇದು. ಸೊ ನಾನೇ ಹೊಣೆ ಇದಕ್ಕೆ, ಬೇರೆ ಯಾರನ್ನೂ ಬ್ಲೇಮ್ ಮಾಡೋ ಹಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಕಷ್ಟಪಟ್ಟು ಬೆಳೆಸಿದಂಥ ಚಾನಲ್ಲು ನನ್ನ ಕೈಯಾರೇ ಡಿಲೀಟ್ ಆಯಿತು. ಏಕೆ ಅಂತ ಹೇಳಿದ್ರೆ ಆಗಲೇ ಹೇಳಿದಾಗೆ ಫಾಲೋ ಮಾಡಬೇಕಾಗಿತ್ತು ತುಂಬ ಇದನ್ನು. ಸೊ ಅದನ್ನು ಮಾಡಬೇಕಾದ್ರೆ ತುಂಬ ಒಂದು ಕೆಲವೊಂದು ವಿಷಯಗಳನ್ನ ಎನೇಬಲ್ ಮಾಡಬೇಕಾಗಿತ್ತು, ಅಸೆಸ್ ಕೊಡಬೇಕಾಗಿತ್ತು. ಅಂಥ ಟೈಮಲ್ಲಿ ನನಗೆ ಗೊತ್ತಿಲ್ಲದೇ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮಿಂದ ಡಿಲೀಟ್ ಆಗಿಬಿಟ್ಟೆ, ಕಂಪ್ಲೀಟಾಗಿ ಡಿಲೀಟ್ ಆಗಿಬಿಟ್ಟೆ. ಅಲ್ಲಿ ಒಂದು ಆಪ್ಷನ್ ಇತ್ತು, ಡಿಲೀಟ್ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ ಅಂತ. ಸೊ ಅದು ನನಗೆ ಗೊತ್ತಿಲ್ಲದೇ ಅದು ಟ್ಯಾಪ್ ಆಗಿ ಒಂದೇ ಒಂದು ಕ್ಲಿಕ್, ಒನ್ ಆರ್ ಟೂ ಕ್ಲಿಕ್ಕಲ್ಲಿ ನನ್ನ ಚಾನಲ್ ಫುಲ್ ಡಿಲೀಟ್ ಆಗೋಯಿತು. ಇಲ್ಲಿ ಚಾನೆಲ್ ಡಿಲೀಟ್ ಆಗಿರೋದು ಒಂದು ಬೇಜಾರಾದರೆ, ಹೊಸ ಚಾನಲ್ ಕ್ರಿಯೇಟ್ ಮಾಡ್ಕೋಬೋದು, ಇನ್ನೂ ಹತ್ತು ಚಾನಲ್ ಕ್ರಿಯೇಟ್ ಮಾಡ್ಕೊಬಹುದು. ಬಟ್ ಆ ಚಾನಲ್ಲು ಯೂಟ್ಯೂಬಲ್ಲೇ ಶೋ ಆಗ್ತಾಯಿಲ್ಲ. ನನ್ನ ಚಾನಲ್ ನೇಮ್ನ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಚಾನಲ್ ಸಿಗ್ತಾ ಇಲ್ಲ. ಅದರಲ್ಲಿ ತುಂಬ ಅಂದರೆ ತುಂಬ ಮೆಮೊರೀಸ್ ಇತ್ತು. ಎರಡು ವರ್ಷಗಳಿಂದ ನನ್ನ ಲೈಫಲ್ಲಿ ಏನೇನು ನಡೆದಿದೆ, ನಾನು ಹೇಗೆ ಬಂದೆ, ನಾನು ನಡ್ಕೊಂಡು ಬಂದಿದ್ದ ದಾರಿ ಎಲ್ಲವನ್ನು ಕೂಡ ನಾನು ಕ್ಯಾಪ್ಚರ್ ಮಾಡಿ ಆ ಒಂದು ಯೂಟ್ಯೂಬಲ್ಲಿ ಇಟ್ಟಿದ್ದೆ. ನನಗೇನೆ ಖುಷಿಯಾದಾಗ ಅಥವಾ ತುಂಬ ಬೇಜಾರಾದಾಗ ನಾನು ನಡ್ಕೊಂಡು ಬಂದ ದಾರಿನ ನಾನು ಯೂಟ್ಯೂಬಲ್ಲಿ ನೋಡಿದಾಗ ನನಗೆ ತುಂಬ ಖುಷಿ ಆಗ್ತಾಯಿತ್ತು. ಬಟ್ ಇವತ್ತು ಡಿಲೀಟ್ ಆಗಿದ್ದು ತುಂಬ ಅಂದರೆ ತುಂಬ ಬೇಜಾರಾಯಿತು. ಬಟ್ ಬೇಜಾರು ಮಾಡ್ಕೊಂಡು ಕುತ್ಕೊಂಡ್ರೆ ಏನೂ ಆಗಲ್ಲ ಇಲ್ಲಿ. ಸೊ ಅದಕ್ಕೋಸ್ಕರ ನನ್ನನ್ನು ನಾನೇ ಮೋಟಿವೇಟ್ ಮಾಡಿಕೊಂಡು ಹೊಸ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಒಂದು ಮಾತಿದೆಯಲ್ಲ, ಹಾಗೆ ಹೋಗಲಿ ಚಾನಲ್, ಇನ್ನೊಂದು ಚಾನಲ್ ಮಾಡಿದ್ರಾಯಿತು. ಬಟ್ ನಿಮ್ಮ ಪ್ರೋತ್ಸಾಹ ಹೀಗೆ ಇದ್ದರೆ ಎರಡು ವರ್ಷ ತೊಗೊಳಲ್ಲ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಆದಷ್ಟು ಬೇಗ ಮಾನಿಟೈಸ ಮಾನಿಟೈಸೇಷನ್ ಆಗಲಿ ಅಂತ ನಾನು ಕೂಡ ದೇವರಲ್ಲಿ ಕೇಳ್ಕೊತೀನಿ. ದೇವರಲ್ಲಿ ಕೇಳ್ಕೊಂಡ್ರೆ ಮಾತ್ರ ಆಗಲ್ಲ, ನಿಮ್ಮ ಹೆಲ್ಪ್ ಕೂಡ ಬೇಕು ನನಗೆ. ಪ್ಲೀಸ್ ಹೆಲ್ಪ್ ಮಾಡಿ ನನಗೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಒಳ್ಳೆ ಒಳ್ಳೆ ಕಂಟೆಂಟ್ನ ನಾನು ಮುಂದೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು. ಸೊ ನನ್ನ ಚಾನಲ್ ಹೋಗಿದ್ದಕ್ಕೆ ನಾನೇ ಹೊಣೆ ಆಗಿರೋದ್ರಿಂದ ಹೋಗಲಿ, ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡೋಣ ಅಂತ ಮಾಡಿದ್ದೀನಿ. ಬೇಜಾರಿಲ್ಲ, ಬೇಜಾರಿದೆ, ಹಾಗಂತ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. So be happy, be positive, ಮುಂದೆ ಹೋಗೋಣ ಅಷ್ಟೇ. ಏನೇನೋಗುತ್ತೋ ಲೈಫಿಂದ ಎಲ್ಲ ಹೊರಟೋಗಲಿ, ಖುಷಿಯಾಗಿರೋಣ, ಇರೋದ್ರಲ್ಲಿ ಖುಷಿಯಾಗಿರೋಣ. ಇಲ್ಲ ಅಂದರೆ ನಮ್ಮ ನಮಗೆ ಹೊಸದಾಗಿ ಸೃಷ್ಟಿ ಮಾಡ್ಕೊಂಡು ಖುಷಿಯಾಗಿರೋಣ ಅನ್ನೋದನ್ನು ನಾನು ನಂಬಿಕೆ ನಂಬಿದ್ದೀನಿ, ಅರ್ಥ ಮಾಡ್ಕೊಂಡಿದ್ದೀನಿ. ಸೊ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಮುಂದೆ ಹೋಗ್ತಾ ಇದ್ದೀನಿ. ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಸ್ನ ನೋಡಬಹುದು ನೀವು ಅಂತ ಭರವಸೆ ಕೊಡ್ತೀನಿ ನಾನು. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ, ವಿಡಿಯೋ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಸೊ ಮತ್ತೆ ಮತ್ತೆ ನಾಳೆ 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 ಸಿಗ್ತಾನೆ ಇರ್ತೀನಿ ನಾನು. ಇನ್ಮೇಲಿಂದ ಮತ್ತೆ ಮತ್ತೆ ವೀಡಿಯೋಸ್ನ ನೋಡ್ತಾನೆ ಇರ್ಬೋದು, ಡೈಲಿ ಅಪ್ಡೇಟ್ಸ್, ಡೈಲಿ ವೀಡಿಯೋಸ್ ಹಾಕ್ತಾನೆ ಇರ್ತೀನಿ. ಸೊ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಅಂತೂ ಹೋಗಬೇಡಿ.